Ganga ನದಿ ಕಡೆಯಿಂದ ಬಂದು ಲೆಫ್ಟ್ ಸೈಡಲ್ಲಿ ಶೆಡ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಚಪ್ಪಲಿಗಳನ್ನ ಬಿಟ್ಟು ಸೊ ಒಳಗೆ ಹೋಗ್ಬೋದು.
ನಮ್ಮ ಸೂರಿ ಸಂತೆ ಚಾನೆಲ್ನ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಕಾಶಿ ವಿಶ್ವನಾಥನ ದೇವಸ್ಥಾನಕ್ಕೆ ಹೋಗೋದಕ್ಕೆ ನಾಲ್ಕು ದ್ವಾರಗಳಿವೆ. ಅದರಲ್ಲಿ ಗೇಟ್ ನಂಬರ್ ಒನ್ gangadwar ಅಂತ ಕರೀತಾರೆ. ಆ ಗೇಟ್ ನಂಬರ್ ಒನ್ಗೆ ಹೋಗೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದೇ ರೀತಿ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ ಸೂರಿ ಸಂತೆ ಚಾನಲ್.
ನೋಡಿ, ಇದು ನಂದಿ ಸರ್ಕಲ್ ಅಂತ. ಈ ನಂದಿ ಮುಖ ಮಾಡಿರೋದ್ ಕಡೆ ಈ ಡೈರೆಕ್ಷನ್ ಅಲ್ಲಿ ಹೋದ್ರೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಇದ್ರ ಹಿಂದ್ಗಡೆ ಹೋದ್ರೆ ಜಂಗಮವಾಡಿ ಮಠದ ಕಡೆ ಹೋಗ್ತೀವಿ.
ಅದೇ ರೀತಿ ನಮ್ಮ ಲೆಫ್ಟ್ಗೆ ಅಂದರೆ ನಂದಿಯ ಬಲಗಡೆ ಹೋದರೆ ನದಿ ಕಡೆ ಹೋಗ್ತೀವಿ, ಎಡಗಡೆ ಹೋದರೆ ಸಿಟಿ ಕಡೆ, ರೈಲ್ವೆ ಸ್ಟೇಷನ್ ಕಡೆ ಹೋಗ್ತೀವಿ.
ಆಬ್ವಿಯಸ್ಲಿ ಶಿವನ ವಾರ ಅಂತಂದ್ರೆ ಸೋಮವಾರ ರಶ್ ಇದ್ದೇ ಇರುತ್ತೆ. ನೋಡಿ, ಇದು ದೇವಸ್ಥಾನಕ್ಕೆ ಎಂಟ್ರಿ ಜಾಗ. ಸೊ ಇಲ್ಲಿಂದ ಒಳಗೆ ಹೋಗ್ತಾರೆ.
ನೋಡಿ, ನಂದಿ ಮುಖ ಮಾಡಿತ್ತಲ್ಲ, ಆ ಕಡೆಗೆ ಬಂದರೆ ಈ ರಸ್ತೆಗೆ ಬರ್ತೀವಿ. ಇದು ಗೇಟ್ ನಂಬರ್ ಟೂ ಹೋಗುತ್ತೆ. ಇವರೆಲ್ಲ ಟೂ ಮುಖಾಂತರ ಹೋಗೋದಕ್ಕೆ ಕ್ಯೂನಲ್ಲಿ ನಿಂತಿದ್ದಾರೆ. ರೈಟ್ ಹೋದರೆ ಅದು ಗೇಟ್ ನಂಬರ್ ಒನ್ ಕಡೆ ಕೂಡ ಹೋಗುತ್ತೆ. ಈ ಎಂಟ್ರಿಗೆ ಬರೋದು ಹೇಗೆ ಅಂತಂದರೆ lalita ghat ಅಂತ ಇದೆ. ಲಲಿತಾ ಘಾಟಲ್ಲಿ ಲೆಫ್ಟಿಗೆ ಹೋದರೆ ನಲವತ್ತೆಂಟು ಘಾಟ್ಗಳಿದೆಯಲ್ಲ, ಆ ಕಡೆಗೆ ಹೋಗುತ್ತೆ. ನಾವು ಈ ಗಂಗಾದ್ವಾರಕ್ಕೆ ಬರಬೇಕು ಅಂದರೆ ಆ್ಯಕ್ಚುಲಿ ಆ ಕಡೆಯಿಂದನೇ ಬರಬೇಕು. ಈ ಕಡೆಯಿಂದ ಬಂದ ನಂತರ ಲಲಿತಾ ಘಾಟಲ್ಲಿ ರೈಟ್ ತೊಗೊಂಡ್ರೆ ಈ ಪೆಂಡಾಲ್ ಸಿಗುತ್ತೆ. ಪೆಂಡಾಲ್ ಒಳಗಡೆ ಹೋದರೆ ನಾವು ದೇವಸ್ಥಾನ ಕಡೆ ಹೋಗ್ತೀವಿ.
ಆತ್ಮೀಯರೇ, ಇದು ಗಂಗಾ ನದಿ ಕಡೆಯಿಂದ ಬಂದರೆ ದೇವಸ್ಥಾನಕ್ಕೆ ಹೋಗುವಂಥ ಒಂದು ಎಂಟ್ರೆನ್ಸ್ ಇದು. gangadwar ಅಂತ ಇದಕ್ಕೆ ಹೆಸರು. ಎಂಟ್ರೆನ್ಸ್ ಕಾಶಿ ವಿಶ್ವನಾಥನ ದೇವಸ್ಥಾನಕ್ಕೆ ಹೋಗುವಂಥ ಒಂದು ನದಿ ಕಡೆಯಿಂದ ಹೋದರೆ ಸಿಗುವಂಥ ಎಂಟ್ರೆನ್ಸ್ ಇದು.
ಬನ್ನಿ, ಇವಾಗ ಈ ಗೇಟ್ ನಂಬರ್ ಒನ್ ಮುಖಾಂತರ ಹೋದರೆ ಏನೆಲ್ಲ ಫೆಸಿಲಿಟೀಸ್ ಇದೆ ಅಂತ ನೋಡೋಣ.
ಸೊ ಇದು ಗಂಗಾ ನದಿ ಕಡೆಯಿಂದ ಬಂದು ಲೆಫ್ಟ್ ಸೈಡಲ್ಲಿ ಶೆಡ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಫ್ರೀ ಲಾಕರ್ಸು, ಬ್ಯಾಗ್ ಕೌಂಟರು ಮತ್ತು ಫ್ರೀ ಶೂ ಸ್ಟ್ಯಾಂಡ್ ಇದೆ. ಸೊ ಇದನ್ನು ಬಳಸ್ಕೊಂಡು ಇಲ್ಲಿ ಬಿಟ್ಟು ಚಪ್ಪಲಿಗಳನ್ನು ನಂತರ ದೇವಸ್ಥಾನದ ಒಳಗಡೆ ಹೋಗ್ಬೋದು.
ಇದಕ್ಕೂ ಮುಂಚೆ
ವೀವಿಂಗ್ ಗ್ಯಾಲರಿ ಅಂತಿದೆ. ಸೊ ಇಲ್ಲಿ ಹೋದರೆ ಮೋಸ್ಟ್ಲಿ ನಮಗೆ ನದಿ ಗಿರಿ ಇದನ್ನೆಲ್ಲ ನೋಡೋದಕ್ಕೆ ಇರೋವಂಥ ಜಾಗ. ಸೊ ಒಳ್ಳೆ ಮಂಟಪ ಎಲ್ಲ ಬ್ಯೂಟಿಫುಲ್ ಆಗಿದೆ. ಸೊ ನೋಡಿ, ವೀವಿಂಗ್ ಗ್ಯಾಲರಿ ಕಡೆ ಬಂದರೆ ಇಲ್ಲಿ ಮಂಟಪ ಇದೆ. ಸೊ ಈ ಥರ ರೌಂಡ್ ಮಂಟಪ ಒಂದಿದೆ, ಇಲ್ಲೆಲ್ಲ ಫೋಟೋ ಶೂಟ್ ಅದು ಇದು ಮಾಡ್ಕೋಬೋದು. ಇದು ವೀವಿಂಗ್ ಗ್ಯಾಲರಿಯಿಂದ ಕಾಣ್ತಾ ಇರುವಂಥ ಒಂದು ದೃಶ್ಯ ಭಾಳ ಅದ್ಭುತವಾಗಿರುತ್ತೆ ಬೆಳಗ್ಗೆ ಬಂದರೆ ಮಾತ್ರ. ಬನ್ನಿ, ಈ ರೌಂಡ್ ಮಂಟಪದೊಳಗಿಂದ ಸೂರ್ಯ ಹೆಂಗೆ ಕಾಣ್ತಾನೆ ಅಂತ ನೋಡೋಣ ಅಲ್ಲ.
ರೌಂಡ್ ಮಂಟಪದಿಂದ ಕಾಣ್ತಾ ಇರೋಂಥ ದೃಶ್ಯ. ನೇಪಾಳ್ ಮಂದಿರ್ ಮಂಟಪದೊಳಗಿಂದ ಕಾಣ್ತಾ ಇರೋಂಥ ದೃಶ್ಯ. ನೋಡಿ, ವೀವಿಂಗ್ ಪಾಯಿಂಟಿಂದ ನಿಂತ್ಕೊಂಡು ಇಡೀ ಗಂಗಾ ನದಿಯನ್ನು ನೋಡ್ಬೋದು. ನದಿಯ ಆ ಕಡೆ ಸ್ನಾನ ಮಾಡ್ತಾ ಇರ್ತಾರೆ ಬೋಟಲ್ಲಿ ಹೋಗಿ. ಸೊ ಹಾಗೆ ಉದ್ದಕ್ಕೂ ನೋಡ್ಕೊಂಬಂದರೆ ಎಂಟೈರ್ ವಾ ಕಾಶಿ ಒಂದು ಅದ್ಭುತವಾದ ದೃಶ್ಯ ಕಾಣುತ್ತೆ. ನಲವತ್ತೆಂಟು ಘಾಟ್ಗಳು ತುಂಬ ದೂರದಿಂದ. ಮತ್ತು ಇದು ಈ ಫೈನಲ್ ಪಾಯಿಂಟ್ ಬಂದು ಇದು ಗಂಗಾ ಆರತಿ ನಡೆಯುವಂಥ ಜಾಗ. ಇದೇ ವ್ಯೂವಿಂಗ್ ಪಾಯಿಂಟಿಂದ ನಾವು ವಾಪಸ್ಸು ಹೋಗ್ತಾ ಹೋದರೆ ಇದನ್ನೆಲ್ಲ ನೋಡಿಕೊಂಡು ಮತ್ತೆ ದೇವಸ್ಥಾನದ ಕಡೆಗೆ ಹೋಗ್ಬೋದು, ಅಥವಾ ದೇವಸ್ಥಾನ ನೋಡ್ಕೊಂಡು ಇಲ್ಲಿಗೆ ಬರ್ಬೋದು.
ನೋಡಿ, ಸುಗಮ ದರ್ಶನಿಗೆ ಮುನ್ನೂರು ರೂಪಾಯಿ ಅಂತ ಇದೆ. ಅಂದರೆ ಕ್ಯೂ ಇರಲ್ಲ, ಬರೀ ಅರ್ಧ ಗಂಟೆ ಒಳಗೆ ಕ್ಯೂ ಕ್ಲಿಯರ್ ಆಗುತ್ತೆ. ಮಂಗಳ ಆರತಿಗೆ ಐದುನೂರು ರೂಪಾಯಿ, ಮಿಡ್ ಡೇ ಭಾಗ್ ಆರತಿಗೆ ಮುನ್ನೂರು ರೂಪಾಯಿ ಅಂತೆ. ಸೊ ಹಾಗೆ ಬೇರೆ ಬೇರೆ ಇದಕ್ಕೆ ಬೇರೆ ಬೇರೆ ಪ್ರೈಸ್ ಫಿಕ್ಸ್ ಆಗಿರುತ್ತೆ. ಸೊ ಇಲ್ಲಿ Canara bank, S B I bank bank facility ಕೂಡ ಇದೆ. ಏನಾದರೂ ಎಮರ್ಜೆನ್ಸಿಗೆ ಹಣದ ಅವಶ್ಯಕತೆ ಇದ್ದರೆ ಈ ಬ್ಯಾಂಕ್ಗಳನ್ನು ಬಳಸ್ಕೋಬೋದು. ಸೊ ಹೀಗೆ ಒಳಗಡೆ ಹೋದರೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗುತ್ತೆ ನಿಮಗೆ. ಎಂಟ್ರೆನ್ಸಲ್ಲಿ ಈ ಥರ ಗುರುಗಳದೊಂದು ವಿಗ್ರಹ ಇದೆ, ಅದು ಕೈ ಮುಗಿದು ದೇವಸ್ಥಾನಕ್ಕೆ ಒಳಗಡೆ ಹೋಗ್ಬೋದು. ಇದು ದೇವಸ್ಥಾನಕ್ಕೆ ಹೋಗುವಂಥ ದಾರಿ. ಬೆಳಗ್ಗೆ ಅಷ್ಟೊತ್ತಿಗೆ ಬೇಗ ಬಂದರೆ ನಿಜವಾಗ್ಲೂ ರಶ್ ಇರಲ್ಲ. ಸೊ ಹಿಂದ್ಗಡೆ ಗೇಟ್ಗಳಲ್ಲಿ ರಶ್ ಇರುತ್ತೆ, ಬಟ್ ಇಲ್ಲಿ ಸಿಕ್ಕಾಪಟ್ಟೆ ಫ್ರೀ ಇತ್ತು.
ಹಾಗೆ ಮುಂದೆ ಬಂದು ರೈಟ್ ಸೈಡ್ ತೊಗೊಂಡ್ರೆ ಈ ಸ್ಟೆಪ್ ಇಳಿದ್ರೆ ಇದರ ಎದುರುಗಡೆನೆ ಈ ಅದ್ಭುತವಾದ ಒಂದು ಪುಟ್ಟ ದೇವಸ್ಥಾನ ಕಾಣುತ್ತೆ. ಸೊ ಅದ್ಭುತವಾದ ಕಲಾಕೃತಿ ಇರೋವಂಥದ್ದು ನೋಡಿ, ಎಷ್ಟು ಚೆನ್ನಾಗಿ ಕೆತ್ತನೆ ಇದೆ. ಸೇಮ್ ನಮ್ಮ ಬೇಲೂರು ಹಳೇಬೀಡು ಜ್ಞಾಪಕ ಬರುತ್ತೆ ಇದನ್ನ ನೋಡ್ತಾ ಇದ್ದರೆ. ಈ ದೇವಸ್ಥಾನನ ನೋಡಿಕೊಂಡು ಹಾಗೆ ಅದ್ರ ಹಿಂದ್ಗಡೆ ಮತ್ತೊಂದು ದೇವಸ್ಥಾನ ಇದು. ಸೊ ಇದನ್ನೆಲ್ಲ ನೋಡ್ಕೊಂಡು ಹಾಗೆ ಮುಂದೆ ಹೋದರೆ ಇದು ಮೇನ್ ದೇವಸ್ಥಾನದ ಮೊದಲನೇ ಗೇಟ್ನ ಎಂಟ್ರೆನ್ಸ್ ಕ್ಯೂ.
ಇದು ಗೇಟ್ ನಂಬರ್ ಒನ್. ಸೊ ಇದು ಮೇನ್ ಎಂಟ್ರೆನ್ಸ್ ಆಗಿರುತ್ತೆ. ಸೊ ಆ್ಯಕ್ಚುಲಿ ಈ ಕಡೆಯಿಂದ ಹೋದರೆ ದರ್ಶನ ಬೇಗ ಆಗುತ್ತೆ ಅಂತ ಹೇಳ್ತಾರೆ. ಇದು ದೇವಸ್ಥಾನ ಎದುರುಗಡೆ ಇರುವಂಥ ಒಂದು ಮಂದಿರ.
ಹಾಗೆ ಇದರ ಪಕ್ಕ ಬಲಗಡೆ ಹೋದರೆ ಇದು ನೇಪಾಳ ದೇವಸ್ಥಾನಕ್ಕೆ ಹೋಗುವಂಥ ರಸ್ತೆ.